ಯಡಿಯೂರಪ್ಪ ನನ್ನ ಸ್ಕೂಟರ್ ಹೊಡೆದಿದ್ರು ಶಿವಮೊಗ್ಗದಲ್ಲಿ ಸುತ್ತೋದಕ್ಕೆ. ಪಕ್ಷ ಕಟ್ಕೊಂಡ್ ಬಂದಿವಿ. ಆ ಪಕ್ಷ ಕಟ್ಕೊಂಡು ಬಂದ ನಂತರ ನಾನು ಅವಾಗಲೇ ಎಕ್ಸ್ಪ್ಲೇನ್ ಮಾಡಿದೆ, ಯಾಕೆ ಚುನಾವಣೆ ನಿಂತಿದ್ದೀನಿ ನಾನು, ಇದು ಶುದ್ಧೀಕರಣ ಆಗಬೇಕು ಅಂತ ಹೊರಟಿದ್ದೀನಲ್ಲ, ಪಾಪ ಇನ್ನು ಎಳಸು. ಹಾಗಾಗಿ ಎಷ್ಟೇ ಟೀಕೆ ಮಾಡಿದ್ರು ಅಂತ ಗೊತ್ತಿಲ್ಲ, ಯಾಕೋ ನಮ್ಗೆ ನರೇಂದ್ರ ಮೋದಿ, ನಮ್ಗೆ ಅಮಿತ್ ಶಾ, ಜೆ ಪಿ ನಡ್ಡಾ ಆಶೀರ್ವಾದದಿಂದ ಅಧ್ಯಕ್ಷ ಆಗಿ ಬಂದಿದ್ದೇನೆ, ನಂಗೆ ಯಾರು ಏನು ಮಾಡೋಕ್ಕಾಗಲ್ಲ. ಯಾವತ್ತು ಹೇಳಿದ್ದಿದ್ದು? ನಲವತ್ತು ಜನ ಆರ್ ಎಸ್ ಎಸ್ ಪ್ರಮುಖರು ಕರೆದಂಥ ಬಿಜೆಪಿ ನಾಯಕರ ಸಭೆ, ಮೂವತ್ತೇಳು ಜನ ಅವ್ರ ವಿರುದ್ಧ ಮಾತಾಡಿದ್ರು. ನಿಮ್ಮ ಪತ್ರಿಕೆ ಟಿವಿಲಿ ನೋಡಿದ್ರು, ನಾನೇ ನೋಡಕ್ ಹೋಗಿಲ್ಲ ಮೀಟಿಂಗ್. ಆ ಸಭೆ ಮುಗಿದು ಹೊರಗಡೆ ಬಂದ ನಂತರ ಇವ್ರು ಏನು ಮಾಡ್ಕೊಡಕ್ಕಾಗಲ್ಲ. ಯಾರು ಮೂವತ್ತೇಳು ಜನ ಹಗಲು ರಾತ್ರಿ ಪಕ್ಷ ಕಟ್ಕೊಂಡು ಗೆದ್ದು ಬಂದಿರೋರು, ಅವ್ರ ಬಗ್ಗೆ ಹಗುರು ಮಾತು. ಚುನಾವಣೆ ಇಡೀ ರಾಜ್ಯದಲ್ಲಿ ಪಕ್ಷ ಕಟ್ಟಬೇಕಾರೆ ನಾನು ಮೊನ್ನೆ ಗದಗ ಹೋಗಿದ್ದೆ, ಒಬ್ಬ ಎಕ್ಸ್ ಎಮ್ ಎಲ್ ಎ ಹೇಳ್ತಾನೆ, ಅವ್ರ ಮನೆಗೆ ನಾನು ಹನ್ನೆರಡು ಗಂಟೆಗೆ ಹೋಗ್ಬೇಕಿತ್ತು, ನಾನು ಅನಂತ್ ಕುಮಾರ್ ಅವರು ಹೋಗಿದ್ದು ಏಳು ಗಂಟೆಗೆ. ಪಾಪ ಮಧ್ಯಾಹ್ನ ಅಡುಗೆ ಇಟ್ಕೊಂಡು ಇನ್ನು ಬರಲ್ಲ ಅಂತ ಅಂದ್ಕೊಂಡು ಖಾಲಿ ಮಾಡಿದ್ರು. ನಾವು ಏಳು ಗಂಟೆಗೆ ಹೋದಾಗ ಏನು ಸಿಗುತ್ತೆ ಸರ್? ಹಿಂಗೆ ನೀವು ಪಾರ್ಟಿ ಕಟ್ಕೊಂಡ್ಬಂದ್ರಿ ಸರ್ ಅಂತ ಅವತ್ತು ಇವತ್ತು ಅವ್ರು ಕಣ್ಣೀರು ಹಾಕ್ತಾರೆ. ಇರಲಿ, ಪಕ್ಷ ಕಟ್ಕೊಂಡ್ಬಂದಿರೋದು ನಮಗೆ ಈ ಪಕ್ಷ ಹಾಳಾಗ್ತಿಯಲ್ಲ, ಅದು ವಿಜಯೇಂದ್ರ ಕೈಯಲ್ಲಿ. ಸ್ವಜನ ಪಕ್ಷಪಾತ ಯಾಕೆ ಹೇಳಿದೆ? ತನಗೆ ಬೇಕಾದವ್ರು ಸೀಟ್ ಕೊಡೋದು, ತನಗೆ ಬೇಕಾದವ್ರು ಪದಾಧಿ ಮಾಡ್ ಪದಾಧಿಕಾರಿಗಳು, ಸಾಮೂಹಿಕ ನೇತೃತ್ವ ಅನ್ನೋದು ಇಲ್ಲಲ್ಲ, ಇದು ಬರಬೇಕು ಅನ್ನೋದಕ್ಕೆ ಪ್ರಯತ್ನ.
ಇದು ಹೈಕಮಾಂಡ್ಗೆ ಏನು ಗೊತ್ತಾಗ್ತದ ಅಥವಾ ಹೇಗೆ ಸರ್?
ಗೊತ್ತಾಗಿದೆ ಅವ್ರಿಗೆ, ಏನೋ ಭ್ರಮೆ, ಮಂಕುಬೂದಿ ಹೆಚ್ಚಿಬಿಟ್ಟಾರ ಅವ್ರ ಮೇಲೆ. ಇವರಿಂದನೇ ರಾಜ್ಯ ಬಿಜೆಪಿ ಉಳಿಯೋದು, ಇವರೇ ಲಿಂಗಾಯತ್ ನಾಯಕರು ಅಂತ ಒಂದು ಭ್ರಮೆನಲ್ಲಿ ಅವ್ರು ಇರಬಹುದು ಅಂತ ನನಗೆ ಅನಿಸ್ತಾ ಇದೆ.
ದುಡ್ಡಿನ ಮಂಕು ಬೂದಿ ಸರ್.
ಇನ್ನು ನೀವು ಕೇಳಂಗಿಲ್ಲ,
ಸರ್, ಯಾರ್ಯಾರು ಮಂಕು ಬೂದಿ ಸರ್, ಯಾರ್ಯಾರು?
ಇನ್ನೂ ಒಬ್ಬಿರ್ಬೋದಪ್ಪ.
ಸರ್.
<laughs>